HariOM, ನಮಸ್ತೆ ಪ್ರಿಯ ವೀಕ್ಷಕರೇ. ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡೋ ಪ್ರಯತ್ನ ಮಾಡ್ತೀನಿ ಕೂತ್ಕೊಂಡೇ ಮಾಡಬಹುದಾದಂಥ ಸಣ್ಣ ಪುಟ್ಟ ಆರಾಮವಾದ ವ್ಯಾಯಾಮಗಳನ್ನು. ಆರಾಮವಾದಂಥ ಇನ್ನೊಂದು ಸಲ ಹೇಳಬೇಕಾಗಿಲ್ಲ, ನಾನು ಹೇಳ್ಕೊಡೋದೆಲ್ಲ ಭಾಳ ಈಸಿ ವ್ಯಾಯಾಮಗಳೇ. ಅಂದರೆ ನಿಮಗೆಲ್ಲೂ ಸಿಗೋದಿಲ್ಲ, ಅಷ್ಟೊಂದು ಈಸಿ. ಮೈಯನ್ನು ಕೊಡುವುದು, ಕೈಗಳನ್ನು ಕೊಡುವುದು, ಕೈಗಳನ್ನ ಎಡಕ್ಕೂ ಬಲಕ್ಕೂ ಹೊರಳಿಸೋದು, ಇವೆಲ್ಲ ಯಾವ ಮಹಾ ವ್ಯಾಯಾಮ ಅಲ್ವಾ? ಹಾಗಂತ ಅದೇ ವ್ಯಾಯಾಮವನ್ನೇ ನೀವು ಶ್ರದ್ಧೆಯಿಂದ ಒಂದು 200 ಬಾರಿ, 500 ಬಾರಿ, 300 ಬಾರಿ ಮಾಡೋದಕ್ಕೆ ಸಾಧ್ಯ ಆದರೆ, ಅಥವಾ ಒಂದು ಕನಿಷ್ಠ ಒಂದು 25 ಬಾರಿ ಮಾಡೋದಕ್ಕೆ ಶುರುವಿನಲ್ಲಿ ಸಾಧ್ಯ ಆದರೆ ಇನಿಷಿಯಲಿ ಅದನ್ನು ಹತ್ತತ್ತು ಅಂತ ಆ್ಯಡ್ ಮಾಡ್ತಾ ಹೋದರೆ, 25 ಮಾಡ್ತೀರಾ, 35 ಮಾಡ್ತೀರಾ, ನಾಳೆ ನಾಡಿದ್ದು ಮಾಡ್ತೀರಾ ಒಂದು 50 ಬಾರಿ. ಹಾಗೆಯೇ ಸಂಖ್ಯೆಗಳನ್ನು ಜಾಸ್ತಿ ಮಾಡ್ತಾ ಹೋಗ್ತೀರಾ, ಒಂದು 10 15 ಜಾಸ್ತಿ ಮಾಡ್ತಾ ಹೋಗ್ತೀರಾ, 100ಕ್ಕೆ 200ಕ್ಕೆ ತಲುಪಿಸೋ ಪ್ರಯತ್ನ ನಿಮ್ಮದಿರತ್ತೆ. ಅಂತ ಆದರೆ ಭಾಳಷ್ಟು ನೋವು ಕಡಿಮೆ ಮಾಡೋದು, ಗ್ಯಾಸ್ಟ್ರಿಕ್ ಇಲ್ಲದೆ ಇರೋ ಹಾಗೆ ಮಾಡೋದು, ನಿಮಗೆ ಖುಷಿ ಕೊಡೋದು. ಅಂದರೆ ವ್ಯಾಯಾಮ ಜಾಸ್ತಿ ಆಗ್ತಾ ಹೋದಂಗನು ಬ್ರೇನ್ನ ಕೆಮಿಕಲ್ಸು ಸರಿಯಾಗಿ ವರ್ಕ್ ಮಾಡೋದಕ್ಕೆ ಶುರು ಮಾಡ್ತವೆ. ವಿಶೇಷವಾಗಿ ಯೋಗಿಕ ವ್ಯಾಯಾಮ ಅನ್ನೋದಿದೆ ನೋಡಿ, ಖುಷಿಯನ್ನು ಜಾಸ್ತಿ ಮಾಡ್ತಾ ಹೋಗುತ್ತೆ. ಎಷ್ಟೊಂದು ಖುಷಿಯಾಗಿ ನೆಮ್ಮದಿಯಿಂದ ಶಾಂತಿಯಿಂದ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಯೋಗವನ್ನು. ಸ್ನೇಹಿತರೆ, ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಈ ವಿಡಿಯೋ ನೋಡೋದನ್ನು ಕಂಟಿನ್ಯೂ ಮಾಡಿ, ಲೈಕ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಕಾಮೆಂಟ್ ಹಾಕಿ ತಿಳಿಸ್ಕೊಡಿ ಏನಾದರೂ ಪ್ರಶ್ನೆಗಳಿದ್ದರೆ, ಅಥವಾ ನಮಗೆ ಏನಾದರೂ ತಿಳಿಸೋಣ ಅಂತ ನಿಮ್ಮ ಮನಸ್ಸಲ್ಲಿ ಬಂದಿದ್ದಿದ್ರೆ. ಶುರು ಮಾಡೋಣ ಒಂದು ಭಾಳ ಈಸಿ ಎಕ್ಸಸೈಸಿಂದ. ಕೈಗಳನ್ನು ಮೇಲಕ್ಕೆತ್ತೀರಾ, ಕೈ ಮುಗಿತೀರಾ, ಉಸಿರನ್ನು ಒಳಗಡೆ ಎಳ್ಕೊಳ್ತಾ, ಎದೆ ಎಕ್ಸ್ಪ್ಯಾಂಡ್ ಆಗುತ್ತೆ ಒಂಚೂರು, ಶ್ವಾಸ ಎದೆಗೆ ಬರುತ್ತೆ. ಉಸಿರನ್ನು ಹೊರಗಡೆ ಬಿಡ್ತೀರಾ, ಕೈಯನ್ನು ನೆಲಕ್ಕೆ ತಗೊಂಡೋಗಿ ಟಚ್ ಮಾಡಿದಾಗ ಉಸಿರು ಹೊರಗಡೆ ಹೋಗುತ್ತೆ, ಹೊಟ್ಟೆ ಪೂರ್ತಿ ಕ್ಲೀನಾಗಿ ಹೊಟ್ಟೆಯನ್ನು ಒಳಗಡೆ ಎಳ್ಕೊತೀರಾ. ನಿಧಾನಕ್ಕೂ ಮಾಡ್ಬೋದು, ಫಾಸ್ಟಾಗಿ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಉಸಿರಿನ ಜೊತೆ ಅಂದರೆ ಉಸಿರನ್ನು ಒಳಗಡೆ ಎಳ್ಕೊಂಡ್ರಿ, ಕೈಗಳನ್ನ ಮೇಲೆ ಕೆತ್ತಿದ್ರಿ, ಉಸಿರನ್ನು ಹೊರಗಡೆ ಬಿಟ್ರಿ, ಕೈಗಳನ್ನ ಕೆಳಗಡೆ ತಗೊಂಡ್ರಿ. ಮಾಡಿದಾಗ ಭಾಳಷ್ಟು ಉಪಯೋಗ ಆಗುತ್ತೆ. ಒಂದು ದೇವರಿಗೋ, ನಿಮ್ಮ ಇಷ್ಟ ದೈವ ಯಾವುದೇ ಇರ್ಬೋದು, ಗಣೇಶ, ಸುಬ್ರಹ್ಮಣ್ಯ, ಶಿವ, ಪಾರ್ವತಿ, ಗೌರಿ, ನಾರಾಯಣ, ಹನುಮಾನ್, ಯಾರೇ ಇರ್ಬೋದು ದೇವರು, ಅವರಿಗೆ ನಮಸ್ಕಾರ ಮಾಡ್ತೀನಿ ಅಂತ ಅಂದ್ಕೊಳ್ಳಿ, ಎದುರುಗಡೆ ದೇವರಿದ್ದಾನೆ ಅಂತ ಅಂದ್ಕೊಳ್ಳಿ. ಆಗ ಇನ್ನಷ್ಟು ಪಾಸಿಟಿವ್ ಎನರ್ಜಿ ನಿಮ್ಮ ಕಡೆ ಬರುತ್ತೆ.
ಉಸಿರು ಒಳಕ್ಕೆ, ಕೈ ಕೆಳಕ್ಕೆ, ಉಸಿರು ಹೊರಕ್ಕೆ, ಕೈ ಮೇಲಕ್ಕೆ, ಉಸಿರು ಒಳಕ್ಕೆ, ಕೈ ಕೆಳಕ್ಕೆ, ಉಸಿರು ಹೊರಕ್ಕೆ. ಭಾಳ ಈಸಿಯೆಸ್ಟ್ ಎಕ್ಸಸೈಸ್ ಇದು, ಯಾರು ಬೇಕಿದ್ರೂ ಮಾಡ್ಬೋದು. ಮಾಡೋಕ್ಕಾಗದೇ ಇರೋರು ಕೈಗಳನ್ನ ಅಟ್ಲೀಸ್ಟ್ ಮೇಲಕ್ಕೆ ಎತ್ತೋದಕ್ಕೆ ಟ್ರೈ ಮಾಡ್ಬೋದು, ಅಥವಾ ಕೈ ಮುಗಿಬೋದು ಎದೆ ಸಮಕ್ಕೆ, ಏನೂ ತೊಂದರೆ ಇಲ್ಲ. ಕೈಗಳನ್ನ ತಲೆಯಿಂದ ಮೇಲಕ್ಕೆ ಎತ್ತಿದ್ರೆ ಭಾಳ ಒಳ್ಳೆಯದು. ಅದು ಸಾಧ್ಯ ಆಗಿಲ್ಲ ಅಂತಂದರೆ ಜಸ್ಟ್ ಇಷ್ಟೇ ಮಾಡಿ. ಉಸಿರು ಒಳಕ್ಕೆ, ಕೈ ಮುಗಿತೀರಾ, ಉಸಿರು ಹೊರಕ್ಕೆ, ಕೈಗಳನ್ನ ರಿಲೀಸ್ ಮಾಡಿ ನೆಲಕ್ಕೆ ತಗೊಂಡೋಗಿ ಇಡ್ತೀರಾ. ಉಸಿರು ಒಳಕ್ಕೆ, ಉಸಿರು ಹೊರಕ್ಕೆ. ಭಾಳ ಸಿಂಪಲ್ ಅಲ್ವಾ ಮಾಡೋದು? ಅದು ಸಾಧ್ಯ ಆಗಿಲ್ಲ ಅಂತಂದರೆ ಇಷ್ಟೇ ಮಾಡಿ. ಬಹುತೇಕ ಎಲ್ಲರ ಹತ್ರನೂ ಸಾಧ್ಯವಾಗುವಂಥ ಎಕ್ಸಸೈಸ್ ಇದು. ಇದೇ ಥರದ ಇನ್ನೊಂದು ಎಕ್ಸಸೈಸನ್ನು ಹೇಳ್ತೀನಿ. ಬಲಗೈಯನ್ನು ಮೇಲಕ್ಕೆತ್ತಿ ಎಡಕ್ಕೆ ಒಂಚೂರು ಬಾಗ್ತೀರಾ, ಉಸಿರನ್ನು ಒಳಗಡೆ ಎಳ್ಕೊಳ್ತಾ, ಉಸಿರನ್ನು ಹೊರಗಡೆ ಬಿಡ್ತಾ ಬಲಗೈಯನ್ನು ರಿಲೀಸ್ ಮಾಡ್ತೀರಾ. ಮತ್ತೆ ಪುನಃ ಉಸಿರನ್ನು ಒಳಗಡೆ ತಗೊಳ್ತಾ ಎಡಗೈಯನ್ನು ಎತ್ತಿ ಬಲಗಡೆ ಒಂಚೂರು ಬಾಗ್ತೀರಾ, ಉಸಿರು ಒಳಕ್ಕೆ, ಉಸಿರು ಹೊರಕ್ಕೆ, ಮತ್ತೆ ಪುನಃ ಉಸಿರು ಒಳಕ್ಕೆ, ಉಸಿರು ಒಳಕ್ಕೆ, ಉಸಿರು ಹೊರಕ್ಕೆ, ಮತ್ತೆ ಉಸಿರು ಒಳಕ್ಕೆ. ಈ ಥರ ಮಾಡ್ತಾ ಹೋಗ್ಬೋದು. ಎಷ್ಟು ಸಲ ಬೇಕಿದ್ರೂ ಮಾಡ್ಬೋದು. ಆರಾಮಾಗಿ ರಿಲ್ಯಾಕ್ಸ್ಡ್ ಆಗಿ ಮಾಡಿ, ಯಾವುದೇ ಲೆಕ್ಕದಲ್ಲೂ ಟೆನ್ಷನ್ ತಗೋಬೇಡಿ. ಸಾಧ್ಯ ಆದಷ್ಟು ಸಹಜವಾಗಿ ಸ್ವಾಭಾವಿಕವಾಗಿ ಉಸಿರಾಡಿ. ನಿಮ್ಮ ಉಸಿರಾಟದ ಜೊತೆ ಜೊತೆಗೆ ಎಕ್ಸಸೈಸನ್ನು ಮಾಡ್ತಾ ಹೋಗಿ. ಇದೇ ಥರ ಕೈಯನ್ನು ಮೇಲಕ್ಕೆತ್ತಿ ಕೂಡ ಉಸಿರಾಟ ಮಾಡ್ಬೋದು. ಕೈಯನ್ನು ಮೇಲಕ್ಕೆತ್ತೀರಾ, ಉಸಿರು ಹೊರಗಡೆ ಹೋಗುತ್ತೆ. ಹಸ್ತವನ್ನು ಈ ಥರ ಬಿಡಿಸಿಡ್ತೀರಾ, ಮುಷ್ಟಿ ಕಟ್ತಾ ಕೈಯನ್ನು ಕೆಳಗಡೆ ತರ್ತೀರಾ. ಉಸಿರು ಒಳಕ್ಕೆ, ಕೈ ಮೇಲಕ್ಕೆ, ಹಸ್ತ ಬಿಡಿಸಿರ್ತೀರಾ, ಮುಷ್ಟಿ ಕಟ್ತೀರಾ, ಕೈಯನ್ನು ಕೆಳಗಡೆ ತರ್ತೀರಾ, ಉಸಿರು ಹೊರಕ್ಕೆ ಹೋಗುತ್ತೆ. ಇದೇ ಥರ ಎಡಗೈಯಲ್ಲೂ ಮಾಡ್ಬೋದು. ಉಸಿರು ಒಳಕ್ಕೆ, ಉಸಿರು ಹೊರಕ್ಕೆ.
ಮತ್ತೊಂದು ಕೈ ಆರಾಮಾಗಿ ರಿಲ್ಯಾಕ್ಸ್ ಆಗ್ತಾ ಇರುತ್ತೆ. ಇದೇ ಥರ ಎರಡು ಕೈಗಳಿಗೂ ಮಾಡ್ಬೋದು. ಇದೇ ಥರ ಕೈಗಳನ್ನು ಮುಂದಕ್ಕೂ ಕೂಡ ಮಾಡ್ಬೋದು. ಉಸಿರು ಹೊರಕ್ಕೆ, ಉಸಿರು ಒಳಕ್ಕೆ, ಉಸಿರು ಹೊರಕ್ಕೆ, ಉಸಿರು ಒಳಕ್ಕೆ. ಕೈಗಳನ್ನು ಮುಂದಕ್ಕೆ ಚಾಚ್ತೀರಾ, ಉಸಿರನ್ನು ಒಳಗಡೆ ಎಳ್ಕೊತೀರಾ. ಕೈಗಳನ್ನು ಹಿಂದಕ್ಕೆ ಚಾಚ್ತೀರಾ, ಉಸಿರನ್ನು ಹೊರಗಡೆ ಬಿಡ್ತೀರಾ. ಕೈಗಳನ್ನು ಬಿಡಿಸ್ತೀರಾ, ಉಸಿರನ್ನು ಒಳಗಡೆ ಎಳ್ಕೊತೀರಾ, ಕೈಗಳನ್ನು ಸ್ಟ್ರೆಚ್ ಮಾಡ್ತೀರಾ. ಕೈಗಳನ್ನು ಒಳಗಡೆ ತಗೋತೀರಾ, ಹಿಂದ್ಗಡೆ ತಗೋತೀರಾ, ಮುಷ್ಟಿ ಕಟ್ತೀರಾ, ಉಸಿರನ್ನು ಹೊರಗಡೆ ಬಿಡ್ತೀರಾ. ಮೇಲೆ ಕೆಳಗಡೆ, ಅಕ್ಕಪಕ್ಕ, ಉಸಿರು ಒಳಕ್ಕೆ, ಉಸಿರು ಹೊರಕ್ಕೆ. ಇನ್ನೊಂದು ಎಕ್ಸಸೈಸ್ ಭಾಳ ಈಸಿಯಾಗಿ ಮಾಡುವಂಥದ್ದು, ಕೈಗಳನ್ನು ಒಂದಕ್ಕೊಂದು ಈ ಥರ ರ್ಯಾಪ್ ಮಾಡೋದು, ಎಡಕ್ಕೂ ಬಲಕ್ಕೂ ಆಡಿಸೋದು. ಸೆಂಟ್ರಲ್ಲಿ ಉಸಿರನ್ನು ಒಳಗಡೆ ತಗೋತೀರಾ, ಸೈಡ್ಗೆ ಹೋಗುವಾಗ ಉಸಿರು ಹೊರಗಡೆ ಹೋಗುತ್ತೆ. ಮತ್ತೆ ಅದೇ ಥರ ಈ ಸಲ ಎಡಗೈ ಮೇಲಕ್ಕೆ, ಮೊದಲು ಬಲಗೈಯನ್ನು ಮೇಲಕ್ಕೆ ಇಟ್ಕೊಂಡಿದ್ದೆ. ಸೊಂಟ ಮತ್ತು ಭುಜಗಳಿಗೆ ಭಾಳ ಒಳ್ಳೆಯ ವ್ಯಾಯಾಮವನ್ನು ಇದು ಒದಗಿಸುತ್ತೆ. ಹಾಗೆಯೇ ಭುಜದ ಮೇಲೆ ಒಂಚೂರು ಪ್ರೆಷರ್ ಜಾಸ್ತಿ ಆಯಿತು, ಕೈಗಳನ್ನ ರ್ಯಾಪ್ ಮಾಡಿದ್ರಿ, ಆ ಕಡೆ ಈ ಕಡೆ ಮಾಡಿದ್ರಿ. ಭುಜದ ಪ್ರೆಷರನ್ನು ಕಡಿಮೆ ಮಾಡೋದಕ್ಕೆ ತೊಡೆಯನ್ನು ಮತ್ತು ಮೊಣಕಾಲನ್ನು ಮಸಾಜ್ ಮಾಡ್ತಾ ಭುಜವನ್ನು ರೊಟೇಟ್ ಮಾಡ್ತೀರಾ. ಭುಜದ ಕೀಲುಗಳನ್ನು ರೊಟೇಟ್ ಮಾಡುವಂಥದ್ದು. ಮೇಲ್ಗಡೆ ಬರುವಾಗ ಉಸಿರು ಒಳಕ್ಕೆ, ಹೊರಗಡೆ ಹೋಗುವಾಗ ಉಸಿರು ಹೊರಕ್ಕೆ. ಚೆಸ್ಟನ್ನು ಒಂಚೂರು ಮೇಲಕ್ಕೆತ್ತಿ ಬಿಡೋದು ಎಕ್ಸಸೈಸನ್ನು ಮಾಡುವಾಗ. ಮೇಲಿನಿಂದ ಕೆಳಗಡೆ ಡೈರೆಕ್ಷನಲ್ಲಿ ಮಾಡ್ತಾ ಇದ್ರಿ, ಈಗ ಕೆಳಗಿನಿಂದ ಮೇಲಕ್ಕೆ ರಿವರ್ಸ್. ಈ ಎಕ್ಸಸೈಸಲ್ಲಿ ಏನಂದರೆ ಒಂಚೂರು ಚೆಸ್ಟನ್ನು ಮೇಲಕ್ಕೆತ್ತಿ ಅಡ್ಜಸ್ಟ್ಮೆಂಟ್ಗಳನ್ನು ಮಾಡ್ಕೋಬೋದು. ನಮಸ್ತೆ, ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.